ಕೇಂದ್ರ ಸರ್ಕಾರದಲ್ಲಿ ಇವತ್ತು ಯಾವ ರೀತಿ ಒಕ್ಕಲಿಗ ಸಮಾಜಕ್ಕೆ ಒ ಬಿ ಸಿ ಕೊಟ್ಟಾರ ಹಂಗ ಮೊನ್ನೆ ನಾ ಹೋದಾಗ ಹೇಳೇನಿ ನಮ್ಮ ಅಮಿತ್ ಶಾ ಅವರಿಗೆ, ಮೊನ್ನೆ ಕರೆಸಿದ್ರು, ಒಂದು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೆ. ಒಮ್ಮೊಮ್ಮೆ ಕರೀಲಿ ಕರೆ ಕರೆಸಲಾಕು ಒಂದೊಂದು ಸ್ಟೇಟ್ಮೆಂಟ್ ಕೊಡ್ಬೇಕಾಗ್ತತಿ, ಇಲ್ಕಂದ್ರೆ ಕರೀದಿಲ್ಲ, ಸುಮ್ಮನೆ ಯಾರು ಗೇಟ್ ಮುಂದೆ ಅಡ್ಡಾಡಿ ಬರ್ಬೇಕಾಗ್ತೈತಿ. ಕರ್ಸದ ನಾ ಹೇಳ್ದೆ, ನನಗೇನು ಕೊಡುದು ಬ್ಯಾಡ್ರಿ, ನನ್ ಗುರ್ತೈತಿ, ನೀವು ಯಾರಿಗೆ ಕೊಡ್ತೀರನ್ನು ನನಗೆಲ್ಲ ಗೊತ್ತದ, ನೀವೇನು ಬೇಡ, ನಮ್ಮ ಲಿಂಗಾಯತರಿಗೆ ಕೇಂದ್ರದಲ್ಲಿ ಒ ಬಿ ಸಿ ಕೊಡುವಂಥದ್ದು ಮಾಡ್ರಿ, ಹಾಲ ಮತದವ್ರಿಗೆ ಎಸ್ ಟಿ ಕೊಡ್ರಿ ಸಾಕು. ಅವ್ರು ಹೇಳಿದ್ರೆಲ್ಲ ಈ ಚುನಾವಣೆ ಮುಗಿಲಪ್ಪ, ನಾವು ನೂರಕ್ಕೂ ನೂರು ನಿನಗೇನು ಮಾಡ್ಲಿಕ್ಕಂದ್ರೂ ಪರವಾಗಿಲ್ಲ, ಮೀಸಲಾತಿ ಗ್ಯಾರಂಟಿ ಕೊಡ್ತೀನಿ ಅಂತ ವಚನ ತಗೊಂಡು ಬಂದ ಅಂತ ನಾನು ಬಂದವಳು. ನಾ ಏನ್ ಲೋಕಸಭಾ ಆದ್ಮ್ಯಾಗ ನಾ ಅದು ಆಗ್ತೀನಿ ಇದು ಆಗ್ತೀನಿ ಅಂತ ಏನು ಹೇಳೋದಿಲ್ಲ. ಕೆಲವು ಮಾಧ್ಯಮದವರೇ ತಯಾರು ಮಾಡ್ತಾರೆ, ಲೋಕಸಭೆ ನಂತರ ಯತ್ನಾಳ ಭವಿಷ್ಯ ಏನು, ನೆಗೆಟಿವ್ ಬರೆಯೋ ಚಾನಲ್, ಕೆಲವೊಂದು ಚಾನಲ್ಗಳು ಅದಾವು, ಅವರು ಹೆಂಗ ಚಾನಲ್ ನಡೆಸ್ತಾರ. ಯತ್ನಾಳಂದು ಮುಗೀತು, ಏನಿದ್ರು ಆ ಹುಲಿ ಈ ಹುಲಿದೆ, ಉತ್ತರ ಕರ್ನಾಟಕ ಹುಲಿದು ಮುಗ್ದದ, ಮರಿ ಹುಲಿ ಆ ಹುಲಿ ಈ ಹುಲಿ ಅಂತ ಏನೋ ಅಂತಾರಲ್ಲ, ಅವ್ರದೇ ನಡೀತೈತೆ, ನಡೀಲಿ. ನಮಗೇನು ಬೇಕಾಗಿಲ್ಲ, ನಮ್ಮ ಸಮುದಾಯಗಳಿಗೆ ಅನ್ಯಾಯ ಏನಾಗಿದೆ ಅದನ್ನ ನ್ಯಾಯ ಕೊಡುವಂತ ಸಲುವಾಗಿ ಹೋರಾಟ ಮಾಡ್ತೀವಿ ಹೊರತು ನಾ ಯಾರಿಗೂ ಹೋಗಿ ಎಂದೂ ಕೇಳಿಲ್ಲ. ನಾ ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರ ಮಂತ್ರಿ ಆಗ್ಬೇಕಾದ್ರೂ ನಾ ಹೋಗಿ ಕೇಳಿರ್ಲಿಲ್ಲ. ವಾಜಪೇಯಿ ಅವರೇ ನನ್ನ ಕರೆದು, ಅವಾಗೆಲ್ಲ ಒಳ್ಳೆ ರಾಜಕಾರಣಿಗಳು ಕೈಯಾಗಿತ್ತು, ಅವಾಗೆಲ್ಲ ನನ್ನ ಬೆಳೆಸಬಾರ್ದ ಅನ್ನೋರೆಲ್ಲ ಸೋತಿದ್ರು, ಯಾರೂ ಇರ್ಲಿಲ್ಲ. ಏಳೇ ಮಂದಿ ಎಂ ಪಿ ಇದ್ದೀವ್ರಿ, ಶಿವಶಂಕರ್, ಪ್ರಮೋದ್ ಮಹಾಜನ್, ಅನಂತ್ ಕುಮಾರ್, ಬಸವರಾಜ್ ಪಾಟೀಲ್ ಸೇಡಮ್ಮು ಎಲ್ಲ ಕೂಡಿ ಯತ್ನಾಳ್ ಮಾಡಿದ್ರೆ ಒಳ್ಳೇದಾಗ್ತದೆ ಉತ್ತರ ಕರ್ನಾಟಕ. ಅಲ್ಲಿ ಹಿಂಗ ಸಣ್ಣ ಇದ್ದೆ, ಬಹಳ ಸಣ್ಣ ಹುಡುಗಿದ್ದೆ ಅವಾಗ, ಒಂದ್ ಮೂವತ್ತೆರಡು ಮೂವತ್ಮೂರು ವರ್ಷ ನಾವಿದ್ದೆ. ನಾ ಎಮ್ ಎಲ್ ಎ ಆದಾಗ ವಿಧಾನಸಭೆದಾಗ ಪೊಲೀಸರೇ ಬಿಡ್ತಿದ್ದಿಲ್ಲ ನನ್ಗೆ. ನಾ ಎಮ್ ಎಲ್ ಎ ಏನ್ರಿ ಹತ್ತಿದ್ದೆ, ನಿಮ್ ಕಾರ್ಡ್ ತೋರ್ಸಿರತ್ತಿದ್ರು. ಮುಂದೆ ಕೇಂದ್ರ ಮಂತ್ರಿ ಆದೆ ವಾಜಪೇಯಿ ಅವ್ರ ಪುಣ್ಯದಿಂದ. ಯಾಕಂದ್ರೆ ನನ್ನ ಮುಗಿಸ್ಬೇಕನ್ನೋರು ಸೋತ್ ಬಿಟ್ಟಿದ್ರು ಚಿಂತಾಜನಕವಾಗಿ. ಅದಕ್ಕೆ ನಾ ಆದೆ. ಮುಂದೆ ಮತ್ತೆ ಎಲ್ಲೆಲ್ಲಿ ಸೋಲ್ಸ್ಲಿಕ್ಕೆ ಎಷ್ಟೋ ಪ್ರಯತ್ನ ಮಾಡಿದ್ರು ಸೋತೆ. ನಾನು ಹಂಗೆ ಬಿಡ್ಲೇ ಇಲ್ಲ. ನಾನು ಹಠ ಬಿಡದ ತ್ರಿವಿಕ್ರಮನಂತೆ ಬೇತಾಳ ಕತೆದಾಗ ಬರ್ತಲ್ಲ, ಅದು ಹೆಣ ಮತ್ತೆ ಹೆಗಲ ಮ್ಯಾಗ ಹಾಕೋದು, ಮತ್ತೆ ಹೊಂಡೋದು, ಮತ್ತೊಂದು ಕತೆ ಹೇಳೋದು, ಒಂದು ವಿಧಾನ ಪರಿಷತ್ ಗೆಲ್ಲೋದು, ಮತ್ತೊಂದು ಕತೆ ಹೇಳೋದು, ಮತ್ತೊಂದು ವಿಧಾನಸಭೆ ಗೆಲ್ಲೋದು ಮಾಡ್ಕೋತೆ ಬಂದೇನೆ ನಾ. ಈಗ ಏನು ಮಾಡೋದು ಆಗೋದಿಲ್ಲ. ಮೊನ್ನೆನೆ ಕೊನೆಯದಿತ್ತು ನಂದು ಹೊರಗೆ ಹಾಕೋ ಕಾರ್ಯಕ್ರಮ. ಅವ್ರ ಅಂದ್ರೆ ಮ್ಯಾಗಿನವ್ರು, ನೀನ್ ಹೊರಗೆ ಹಾಕಿ ಏನ್ ಮಾಡೋದಪ್ಪ, ಒಬ್ಬ ಗಟ್ಟಿಯಾಗಿ ಮಾತಾಡ್ತಿ ಕರ್ನಾಟಕದ, ನೀ ಇರೇಬೇಕು ಇದ್ರಾಗತ್ತೆ.
ಅದಕ್ಕೆ ಬಂಧುಗಳೇ, ನೀವು ಯಾರೂ ಹೆದರಬೇಡ್ರಿ. ನೀವೆಲ್ಲ ಎದಕ್ಕೆ ಬಂದಿರಪ್ಪ ಅಂದ್ರೆ ನಮ್ಮ ಸಮಾಜದ ಬಡವರಿಗೆ ಮೀಸಲಾತಿ ಕೊಡೋದ್ರ ಸಲುವಾಗಿ ಹೊರತು ಯಾರ ವಿರುದ್ಧನೂ ಅಲ್ಲ, ಯಾರ ಬೆಂಬಲಕ್ಕೂ ಅಲ್ಲ. ನೀವೆಲ್ಲ ಇಟ್ಟೇ ಸಣ್ಣ ಸಣ್ಣ ಸಂಖ್ಯೆ ಇರ್ಬೋದು, ಅವ್ರ ಖುಷಿಯಾಗಿರ್ಬೋದು, ಅಲ್ಲಿ ಮ್ಯಾಗ ನೋಡ್ತಿರ್ತಾರೆ, ಅದನ್ನೆಲ್ಲ ತೆಗಿಸ್ತಿರ್ತಾರ. ಸಂಪೂರ್ಣ ವಿಫಲ ಆಯ್ತು ಇವತ್ತಿನ ಹೋರಾಟ ಅಂತನೂ ಬರ್ಸ್ತಾರೆ. ಈಗ ನಾಳೆ ಟಿವಿ ಒಳಗೆ ನೋಡ್ರಲ್ಲ, ವಿಫಲ ಆಯ್ತತ್ತ ಬ ಯಾರ ಟಿವಿ ಅವ್ರು ಹೇಳ್ತಾರಂದ್ರ ಅಲ್ಲಿದು ಮ್ಯಾನೇಜ್ ಆಗೈತೆ ಆ ಟಿವಿ ಅಂತ ತಿಳ್ಕೊಂಡ್ಬಿಡೋದು. ಹ್ಮ್ ಹಿಂಗೆ ಚಾನೆಲ್ಗಳು ಒಮ್ಮೆ ಹಿಂಗನೂ ಬರೀತಾವ, ಹಿಂಗನೂ ಬರೀತಾವ. ಅವ್ರಿಗೆ ಹೆಂಗ್ ಬೇಕಾ ಅದು ನೀವು ಅವ್ರು ಹೇಳೋದ್ರ ಮ್ಯಾಗೆ ತಿಳ್ಕೊಬೇಕು, ನೀವು ಶಾಣೆ ಆಗ್ಬೇಕು. ಇವಾಗ ಏನೋ ಬುಕ್ಕಿಂಗ್ ಆಗೈತೆ ಅದು ಗಿರಾಕಿ ಅಂತ ಮತ್ತೆ ನಮ್ಮನ್ನ ಬಿಡುವುದೇ ಇಲ್ಲ. ಯಾಕಂದ್ರೆ ನಮ್ದು ಟಿ ಆರ್ ಪಿ ನಮ್ಮಿಂದ ಬರೋದು, ಅವರಿಂದ ಬರೋದಿಲ್ಲ ಟಿ ಆರ್ ಪಿ ಚಾನಲ್ಗಳಿಗೆ. ನಮ್ಮ ಬಿಟ್ಟರೆ ಬಿಡ್ತಾರ, ಯತ್ನಾಳ್ ಮುಗಿದೈತಿ ಅಂದೇನಿಲ್ಲ ಅಂತ ಅಂದ್ರೆ ಇಲ್ಲ. ಮತ್ತೆ ಏನ್ ಸರ್ ಹೇಳ್ತೀರಿ, ಮನೆ ದಿಲ್ಲಿಗೆ ಹೋಗಿದ್ರಲ್ಲ, ಚಾ ಕುಡಿದ್ರೆ ನಾವು ಚಾ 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 ಕುಡಿಲಾರ್ದ ಏನ್ ಮತ್ತೆ ನಾವು ದಾರು ಕುಡಿತಾರ? ಪಾರ್ಲಿಮೆಂಟ್ನಾಗಿದ್ದು ಕುಡಿತೇವೆ. ಅದಕ್ಕೆ ಬಂಧುಗಳೇ, ಇವತ್ತು ನಾನು ಬಹಳ ಸಂತೋಷ ಆಗಿದ್ದಂದ್ರೆ shivamogga ಕ್ಕೆ ಬಂದು ಮಾತಾಡುವಂತ ಅವಕಾಶ ನೀವೆಲ್ಲ ಕೊಟ್ರಿ, ನಾನು ಗುರುಗಳ ಕೊಟ್ಟಿದ್ರಿ. ಬಹಳ ಸಲ shivamogga ಕ್ಕೆ ಬಂದೀನಿ. ಹಿಂದೆ ನಾನು ಜೆ ಡಿ ಎಸ್ ಇದ್ದಾಗ ಒಮ್ಮೆ ಶಿಕಾರಿಪುರಕ್ಕೆ ಹೋಗಿದ್ದೆ. ಒಮ್ಮೆ shivamogga ದಾಗ ಇಲ್ಲಿ ಯಾವುದೋ ಒಂದು ಸರ್ಕಲ್ದಾಗ ನನಗ ಒಂದಿಟ್ಟು ವೀರಶೈವ ಲಿಂಗಾಯತ ಏನೋ ಒಂದು ವೀರಶೈವ ಮಹಾಸಭಾದವ್ರು ದಿಕ್ ಒಮ್ಮೆ ಟ್ರಾಫಿಕ್ನಾಗ ಬಂದು ಧಿಕ್ಕಾರ ಧಿಕ್ಕಾರ ಎತ್ತಾಗಂದ್ರು. ನಾಂದೇನೆ ಇವನು ಬರೋಬ್ಬರಿ ಮಣ್ಣಾಗಿಡ್ತಿದ್ದ ತಡ್ರಿ ತಂದ. ಶಿಕಾರಿಪುರದಾಗನೂ I B ಇಡೀ I ಬಿಗೆನೆ ಪೊಲೀಸ್ ಸೆಕ್ಯೂರಿಟಿ ಕೊಟ್ಟಿದ್ರು. ಹಂಗೊಬ್ಬ ಭಯೋತ್ಪಾದಕರ ತಂದಂಗ ಆಗ್ತದೆ shivamogga ಕ್ಕೆ ನಾ ಬಂದ್ರೆ. ಇವತ್ತು ಹಂಗೆ ವಿಮಾನ ನಿಲ್ದಾಣದಿಂದ ಮುಂದೊಂದು ಪೊಲೀಸ್ ವ್ಯಾನು. ಯಾಕಂದ್ರೆ ಪೊಲೀಸ್ ಇಲಾಖೆದವ್ರಿಗೆ ಯಾವುದೇ ರೀತಿ ಅಹಿತಕರ ಘಟನೆ ಆಗಬಾರ್ದು ಅಂತೇಳಿ, ಯಾವುದೇ ತಪ್ಪು ಸಂದೇಶ ಹೋಗಬಾರ್ದು shivamogga ಜಿಲ್ಲೆಯ ಬಗ್ಗೆ ಅಂತೇಳಿ ಅವರು ಒಂದು ಗೌರವದಿಂದ ಇವತ್ತು ಈ ಹೋರಾಟ ಶಾಂತ ರೀತಿಯಿಂದ Shivappa Nayaka ರ ಒಂದು ಸರ್ಕಲ್ನಿಂದ, Shivappa Nayaka ರು ನಮ್ಮ ಸಮಾಜದ ರಾಜರು, ವೀರರಾಣಿ ಕಿತ್ತೂರು ಚೆನ್ನಮ್ಮ, ಕೆಳದಿ ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ, ಅಕ್ಕ ಮಹಾದೇವಿ, ಇವರೆಲ್ಲ ನಮ್ಮ ಸಮಾಜದವರು. ಬೆಳವಡಿ ಮಲ್ಲಮ್ಮನವರು ಇಡೀ ಜಗತ್ತಿನಲ್ಲಿ ಮೊದಲನೆಯ ಮಹಿಳಾ ಸೈನ್ಯವನ್ನು ಕಟ್ಟಿದಂತ ಹೆಣ್ಮಗಳು.
ಮೊದಲನೇ ಸ್ವಾತಂತ್ರ್ಯ ಹೋರಾಟಗಾರ್ತಿ ಹೆಣ್ಣು ಮಗಳು ವೀರರಾಣಿ ಕಿತ್ತೂರು ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮನವರು, Shivappa Nayaka ರು ಈ ಭಾಗದಲ್ಲಿ ಆಡಳಿತ ಮಾಡಿದಂಥವ್ರು. ಅಲ್ಲಿ ಇಂದೂರ್ನಲ್ಲಿ ಒಬ್ಬ ಮಹಾರಾಣಿ ಅದಾರ, ಅವ್ರು ಹಾಲು ಮತ್ತು ಸಮಾಜದವರು, ರಾಜಮಾತಾ ಅಹಿಲ್ಯಾಬಾಯಿ ಹೋಳ್ಕರ್ ಅಂತೇಳಿ. ಇವತ್ತೇನು ಕಾಶಿ ಇಷ್ಟು ಜೀರ್ಣೋದ್ಧಾರ ಆಗೈತಲ್ಲ, ಔರಂಗಜೇಬನ ಕಾಲಕ್ಕೇನು ಆದಂಥದನ್ನ ತೆಗೆದು ಮತ್ತೊಂದು ಶಿವನ ದೇವಸ್ಥಾನ ಕಟ್ಟದಂಥವ್ರು ಅಹಿಲ್ಯಾಬಾಯಿ ಹೋಳ್ಕರ್. ಆ ಹೆಣ್ಮಗಳು ಹೆಣ್ಣು ಮಕ್ಕಳ ಕ್ಷತ್ರಿಯ ಕ್ಷಾತ್ರತೆ ಇರುವಂತ ಸಮಾಜ ಪಂಚಮಸಾಲಿ ಮಲೆಗೌಡರ ಸಮಾಜ ಅನ್ನುವಂಥದ್ದನ್ನು ನಾವು ನೆನಪು ಮಾಡಬಾರ್ದು. ಹೋರಾಟ ಮಾಡೋಣ. ನಮ್ಮ ಕಾಂಗ್ರೆಸ್ ಮಿತ್ರರು ಬಹಳ ಆಕ್ಟಿವ್ ಇದ್ರು ನಮ್ಮ ಬಿಜೆಪಿ ಸರ್ಕಾರ ಇದ್ದಾಗ. ಅವರೆಲ್ಲ ಬಹಳ ಒತ್ತೇ ಕೊಡಬೇಕು ಬೊಮ್ಮಾಯಿಯವರೇ, ಎಚ್ಚರ ಎಚ್ಚರ ಹತ್ತಿದ್ರು. ಈಗೆಲ್ಲ ಗಪ್ಪಾಗಿಬಿಟ್ಟಾರ ಅವರು. ಈಗ ಏನಾರು ಕೇಳಿದ್ರೆ ಏನ್ ಮಾಡಿದ್ರಿ, ನಾವು ಆಡಳಿತ ಪಕ್ಷದಾಗ ಅದೀವಿ, ನಾವ್ ಏನೂ ಮಾತಾಡಕ್ ಬರೋದಿಲ್ಲ ಆತಾರೆ. ಮತ್ತೆ ನಾನು ಆವಾಗ ಬೊಮ್ಮಾಯಿಯರಿದ್ದಾಗ ನಾನು ವಿರೋಧ ಪಕ್ಷನಾಗಿದ್ದೇನ? ನನಗೂ ಆಸೆ ಇರ್ಲಿಲ್ಲ ಮಂತ್ರಿ ಆಗ್ಬೇಕಂತೇಳಿ, ನನಗೂ ಆಸೆ ಇರ್ಲಿಲ್ಲ ಏನೋ ರಾಜಕಾರಣದಾಗ. ನಾನು ಎದ್ದು ನಿಂತು ವಿಧಾನಸಭೆಯಲ್ಲಿ ಗುಡುಕ್ತಿದ್ದೆ. yadiyurappa ನವರಿದ್ದಾಗೂ ಗುಡುಗೀನಿ, ಬೊಮ್ಮಾಯಿಯವ್ರ ಮನೆ ಮುಂದೆ ಉಪವಾಸ ಕೂತೀವಿ ನಾವು. ಪಕ್ಷ ರಾಜಕಾರಣ ಬೇರೆ. ನಮ್ಮ ಸಮುದಾಯಕ್ಕೆ ಅನ್ಯಾಯ ಆದಾಗ, ಹಿಂದೂ ಸಮಾಜಕ್ಕೆ ಅನ್ಯಾಯ ಆದಾಗ ಗಟ್ಟಿಯಾಗಿ ವಿಧಾನಸಭೆಯಲ್ಲಿ ನಾನು ಮಾತಾಡಿದ್ದೇನೆ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಬಂಧುಗಳೇ, ಮುಂದಿನ ಸಲ ಏನು ಗುರುಗಳು ಕರೆ ಕೊಡ್ತಾರೆ, ನಾವು ದಾವಣಗೆರೆಯಲ್ಲಿ ಆದಷ್ಟು ಬೇಗನೆ ಶಿವಶಂಕರ್ ಅವರು, ನಮ್ಮ ಅಜಯ್ ಕುಮಾರ್ ಅವರು, ಎಲ್ಲ ದಾವಣಗೆರೆಯ ನಮ್ಮ ಸಮಾಜದವರೆಲ್ಲರ ಒಂದು ಸಹಕಾರದಿಂದ ಇನ್ನು ಕೆಲವೇ ದಿವಸದಲ್ಲಿ ದಾವಣಗೆರೆಯಲ್ಲಿ ಒಂದು ಸಭೆ ಮಾಡ್ತೀವಿ. ಈ ಹೋರಾಟ ರೂಪುರೇಷೆ ತಯಾರು ಮಾಡಿ ಲೋಕಸಭೆ ಒಳಗಾಗಿ, ಚುನಾವಣೆ ಒಳಗಾಗಿ ರಾಜ್ಯ ಸರ್ಕಾರ ನಮ್ಮ ಸಮುದಾಯಕ್ಕೆ ಮೀಸಲಾತಿಯನ್ನು ಕೊಡುವುದನ್ನ ಘೋಷಣೆ ಮಾಡಿ ನೋಟಿಫಿಕೇಶನ್ ಮಾಡಲಿಲ್ಲ ಅಂದ್ರೆ ನಾವು ಲೋಕಸಭೆಯಲ್ಲಿ ಏನು ಬುದ್ಧಿ ಕಲಿಸ್ಬೇಕು ಅನ್ನುವಂಥದ್ದು ಈ ಸರ್ಕಾರಕ್ಕೆ ನಾವು ಕಲಿಸ್ತೇವೆ ಅಂತ ನಾವು ತಯಾರಾಗ್ತೀವಿ. ನೀವು ನಾನು ನಾಳೆ ವಿಧಾನಸಭೆಯಲ್ಲಿ ಮುಂದಿನ ವಾರ ಮತ್ತೆ ನಾನು ಈ ಸಮುದಾಯದ ಮೀಸಲಾತಿಯ ಒಂದು ಬೇಡಿಕೆಯನ್ನ, ಪ್ರಸ್ತಾವನೆಯನ್ನ ಮಾನ್ಯ ಸಭಾಧ್ಯಕ್ಷರ ಮೂಲಕ ಕರ್ನಾಟಕದ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ವಿಧಾನಸಭೆಯಲ್ಲಿ ಪ್ರಶ್ನೆ ಮಾಡ್ತೀನಿ. ಸರಿಯಾದಂತ ಉತ್ತರ ಮುಖ್ಯಮಂತ್ರಿಗಳು ಕೊಡದೆ ಹೋದ್ರೆ ಮತ್ತೆ ಬಾವಿಗಳಿಗೆ ನಾನು ಹೋರಾಟವನ್ನು ಪ್ರಾರಂಭ ಮಾಡ್ತೀನಿ ಅನ್ನುವಂಥ ಮಾತನ್ನ ನೀವು ಸಹ ಎಲ್ಲಾ ಕಡೆಯಿಂದ ಪ್ರತಿಭಟನೆ ಪ್ರಾರಂಭ ಮಾಡ್ರಿ. ಅವಾಗ ನೋಡು ಮತ್ತೆ ಕಾಂಗ್ರೆಸ್ ಶಾಸಕರು ಅವರು ನನ್ನ ಬಾವಿಗೆ ಬರ್ತಾರೋ ಇಲ್ಲೋ, ನಾವ್ ಒಬ್ಬನೇ ಬಾವಿಗೆ ಹೋಗ್ತು. ಅಲ್ಲಿಂದ ನಮ್ಮಲ್ಲಿ ಕೆಲವು ಮಂದಿ ಬಿಜೆಪಿ ಒಳಗ ಈ ಮೀಸಲಾತಿ ಹೋರಾಟದ ಲಾಭ ತಗೊಂಡು ದೊಡ್ಡ ದೊಡ್ಡ ಪೋಸ್ಟ್ನಾಗ ಕೂತಾರೆ. ಈಗ ಅವ್ರಿಗೆ ಟೈಮ್ ಇಲ್ಲ, ಅವ್ರದ್ದು ಬಣ್ಣ ತಿಳಿತೈತಿ. ನೀನು ಹೇಳಿನ ಒಬ್ಬನಿಗೆ, ನೀ ಎಲ್ಲ ದೊಡ್ಡ ಲೀಡರ್ ಆಗಿಯಪ್ಪ, ನಾಳೆ ಸೋಮವಾರ ತೆಗಿತೀನಿ ಇದನ್ನ ನೋಡೋಣ, ನೀ ಬರ್ತಿಲ್ಲ ಪಂಚಮಸಾಲಿ ಸಮಾಜದಿಂದ ನೀನು ಕೊಟ್ಟಾರ. ಎರಡು ಪೋಸ್ಟ್ ಕೊಟ್ರು ನಮ್ಮ ಹೋರಾಟದಿಂದ. ಈ ಬೆಲ್ಲದಾಗ ಉಪನಾಯಕ ಮಾಡಿದ್ದು ಪಂಚಮಸಾಲಿಗಳನ್ನ ಬಸವನಗೌಡನ ತುಳಿಲಾಕ್ ಮಾಡಿದ್ದು ಹೊರತು ಅವನಿಗೇನ್ ದೊಡ್ಡ C C Patil public account ಕೊಟ್ರು. ಕೊಡೋ ಒಂದಿನ ನಾ ಪಬ್ಲಿಕ್ ಅಕೌಂಟ್ ಕಮಿಟಿ ಮೆಂಬರ್ನು ಇದು ಚೇರ್ಮನ್ ಆಗೋದಿಲ್ಲ, ನಿಮ್ಮ ಉಪನಾಯಕ ಅಂತ ನಾಯಕ ಉಪನಾಯಕ ಆಗಲ್ರಿ. ಅಶೋಕ್ ಅಂತ ಹೇಳಾಗ ನಾವು ಉಪನಾಯಕ ಆಗ್ಬೇಕಾ? ಅಲ್ಲೇ ಇಟ್ಕೋರಿ ಅಂತ ಹೇಳಿದವೆಲ್ಲ. ಅವರಿಬ್ಬರಿಗೆ ಹೇಳಿ ನಿನ್ನೆ, ನಾಳೆ ಐತಿ ವಿಧಾನಸಭೆದಾಗ, ಈಗ ಬರ್ತೇವೆ, ಈಗ ಬರ್ತಾರೆ. ಯಾಕಂದ್ರೆ ಕಾಂಗ್ರೆಸ್ ಐತಂದ್ರೆ ಬರ್ತಾರೆ. ಈಗ ಬರ್ಲಿಲ್ಲ ಅಂದ್ರೆ ಕಾಂಗ್ರೆಸ್ನಾಗಿನವ್ರು ಭಾಳ ಮಂದಿ ಜೋರ್ ಜೋರ್ ಭಾಷಣ ಮಾಡ್ಯಾರ. ಎಂದಕ್ಕ ಏನ್ರಿ ಅಪ್ಪ ಅವ್ರು ಮಾಡ್ಯಾರಲ್ಲ, ಅವ್ರು ನೋಡ್ತೀನಿ ಅವತ್ತು ಬರ್ತಾರಿಲ್ಲ. ಅವತ್ತು ಅವತ್ತು ಬರ್ಲಿಲ್ಲ ಅಂದ್ರೆ ತಿಳ್ಕೊಂಡ್ಬಿಡ್ರಿ, ಇವ್ರು ಕೇವಲ ಕುರ್ಚಿಗಾಗಿ ಹೋರಾಟ ಮಾಡ್ಯಾರ, ಸಮುದಾಯಕ್ಕಾಗಿ ಅಲ್ಲ ಅನ್ನೋಂಥದ್ದು ನಾಳೆ ಬಣ್ಣ ಬಯಲಾಗ್ತದೆ. ಇಟ್ಟು ಮಾತ್ರ ನಿಮ್ಗೆ ವಿಶ್ವಾಸ ಕೊಡ್ತೀನಿ, ನನಗೆ ವಿಶ್ವಾಸ ಇದೆ, ನರೇಂದ್ರ ಮೋದಿಯವ್ರ ಮ್ಯಾಗ ವಿಶ್ವಾಸ ಇದೆ. ವೀರಶೈವ ಲಿಂಗಾಯತ ಸಮುದಾಯ ಒ ಬಿ ಸಿ ಸೇರಿಸೋದನ್ನ ಎರಡ್ ಸಾವಿರ ಇಪ್ಪತ್ನಾಲ್ಕಕ್ಕೆ ಜಗತ್ತಿನ ಯಾವ ಶಕ್ತಿನೂ ತಡಿಲಿಕ್ಕಾಗೋದಿಲ್ಲ. ಅದು ಸೇರ್ಸೋ ಕೆಲಸ ನಾವು ಅಲ್ಲಿ ಮಾಡ್ತೀವಿ. ಇಲ್ಲೇನದ ರಾಜ್ಯ ಸರ್ಕಾರ ನಮ್ದೇನ್ ಟೂ ಡಿ ಆಗೈತಿ, ನೀವು ಟೂ ಎ ಕೊಡಿಸ್ತಿರಲ್ಲ ಕೊಡಿಸ್ರಿ, ನಮ್ ತಕರಾರಿಲ್ಲ. ಟೂ ಎ ಕೊಡಿಸ್ತೀವಿ ನಾವು, ಟೂ ಡಿ ಬೇಡತ್ತೇನು ನಮ್ಮವ್ರು ಏನ್ ಕೆಲವೊಂದ್ ಮಂದಿ ಬಹಳ ದೊಡ್ಡ ಆವೇಶದ ಭಾಷಣ ಮಾಡಿದ್ರಲ್ಲ ನಮ್ಮ ಸರ್ಕಾರ ಕೊಟ್ಟಾಗ, ಈಗ ಟೂ ಎನ ಕೊಡ್ಸ್ರಪ್ಪ, ಕೊಡ್ಲಿಲ್ಲ ಅಂದ್ರೆ ಟೂ ಡಿ ಇದ್ದಿದ್ರೆ ಕೇಸ್ ಏನು ಸುಪ್ರೀಂ ಕೋರ್ಟ್ನಾಗ ಯಾವ ಹಾಕ್ಯಾನ ನಾವು ಅಂಜುಮನ್ ಇಸ್ಲಾಂ ನಾವು ಧಾರವಾಡದವ್, ಅದನ್ನ ತೆಗಸ್ರಿ, ನಮ್ ಟೂ ಡಿ ಏರೇ ನಮ್ಮ ಬಡ ಮಕ್ಕಳಿಗೆ ಸಿಗ್ತದೆ. ಯಾರಾಗ ಒಂದು ಈ ಅಧಿವೇಶನದಾಗ ಆಗ್ಬೇಕು. ಗುರುಗಳು ಹಂಗೆ ನಿರಂತರವಾಗಿ ಅವರೆಂದೂ ಮಠಕ್ಕೆ ಹೋಗಿಲ್ಲ, ಇಲ್ಲೇ ಭಕ್ತರ ಮನೆಯಲ್ಲೇ ಅಲ್ಲಲ್ಲೇ ಇದ್ದು ಈ ರಾಜಕಾರಣದಲ್ಲಿ ಅದರ ಜೊತೆಗೆ ಬಹಳ ಕೆಟ್ಟ ಕೆಲವೊಂದು ವ್ಯಕ್ತಿಗಳ ಕೈಯಾಗಿ ಇವತ್ತು ಪಕ್ಷಗಳು ಸಿಕ್ಕಾವು, ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ನನಗೂ ಮಾಡ್ಲಕ್ ಪ್ರಯತ್ನ ಮಾಡಿದ್ರು, ಆಗಲಿಲ್ಲ. ಗುರುಗಳಿಗೂ ಬ್ಲ್ಯಾಕ್ ಮೇಲ್ ಮಾಡ್ಲಕ್ ಪ್ರಯತ್ನ ಮಾಡಿದ್ರು. ನಾ ಹೇಳ್ದೆ, ಮಗನ ನಿಮ್ದು ದಮ್ ಇದ್ರ ತೆಗೀರಿ, ನಿಮ್ಮದು ಎಟ್ಟೈತೆ ಅನ್ನೋದು ನನ್ನ ಬಲ್ಲಿನೂ ಐತೆ ಅಂತ ಹೇಳಿದ್ಯಲ್ಲ, ನೀವೇನೋ ಹಾರಾಡಿಕೋ ತಿಂತದ ಏನಾರೇ ಏನು ಬಲಿಪಶು ಮಾಡೋಂಥ ಕೆಲಸನೂ ಮಾಡ್ಲಕ್ ಪ್ರಯತ್ನ ಮಾಡಿಬಿಟ್ಟಾರೆ. ಅದಕ್ಕೆ ಜನ ಅದನ್ನ ಯಾವುದು ನಂಬಬಾರ್ದು, ಒಪ್ಪಬಾರ್ದು. ಕೂಡಲ ಸಂಗಮ ಸ್ವಾಮಿಗಳ ನೇತೃತ್ವದಲ್ಲಿ ನಾವು ಮೀಸಲಾತಿಯನ್ನ ತಗೊಂಡೇ ತೀರ್ತೀವಿ. ಅದನ್ನ ಯಾವ ಜಗತ್ತಿನ ಯಾವ ಶಕ್ತಿನೂ ಏನೂ ಮಾಡೋದಾಗ ಬೇಕಾದಷ್ಟು ಕುತಂತ್ರ ಮಾಡ್ರಿ, ನನಗೆ ನೀವೇನೂ ಮಾಡೋದು ಬೇಡ. ಸುದೈವದಿಂದ ನಾನೇ ಮ್ಯಾಗಿನವ್ರ ಆಶೀರ್ವಾದ ಮಾಡಿದ್ರೆ ಈ ರಾಜ್ಯದ ಇತಿಹಾಸ ಚೇಂಜ್ ಮಾಡ್ತೀನಿ, ಹೊಸ ಸುವರ್ಣಯುಗ ಪ್ರಾರಂಭ ಮಾಡ್ತೀವಿ. ನನಗೆ ರೊಕ್ಕದ ಬಹಳ ತಿನ್ಬೇಕು, ಲೂಟಿ ಮಾಡ್ಬೇಕು, ರೈತರ ಹೆಸರಲ್ಲೇ ಪ್ರಮಾಣ ವಚನ ಅದು ಇದು ಅಂತೇಳಿ ಹಾಕೊಂಡು ದುಬೈದಾಗ ಆಸ್ತಿ ಮಾಡೋದು, ಮಸ್ಕತ್ನಾಗ ಆಸ್ತಿ ಮಾಡೋದು. ಯಾಕ್ರಪ್ಪ ರೈತರು ಒಟ್ಟು ಉದ್ಧಾರ ಮಾಡ್ತಿದ್ರು? ಒಂದು ಸಕ್ಕರೆ ಫ್ಯಾಕ್ಟ್ರಿ ತೆಗಿಬೇಕಾಗಿತ್ತು shivamogga ದಾಗ. ಇಲ್ಲಿಲ್ಲ, ದುಬೈದಾಗ ಅಲ್ಲೆಲ್ಲೆಲ್ಲೋ ಆಸ್ತಿಗಳು. ಇಲ್ಲೇನು ಹೋದು ನಾವು ರೈತನ ಮಗ, ನಮ್ಮ ಮಣ್ಣಿನ ಮಗ, ಮತ್ ನಾವೇನು ನಾವ್ಯಾರು ಲಂಡನ್ನಿಂದ ಬಂದೀವ, ನಾವು ಮಣ್ಣಿನ ಮಕ್ಕಳಿದೀವಿ, ನಾವು ರೈತರ ಮಕ್ಕಳಿದೀವಿ. ಪಾಟೀಲ್ ಅಂದ್ರೆ ನಾವು ರೈತರೇ. ನಾವೇ ಪಂಚಮಸಾಲರ ಅಂದ್ರೆ ಈ ಕಡೆ ಒಕ್ಕಲಿಗರ ಅತ್ತಾರ, ಆ ಕಡೆ ನಮ್ಮ ಕಡೆ ಲಿಂಗಾಯತರ ಅತ್ತಾರ. ಒಕ್ಕಲಿಗ ಅಂದ್ರೆ ಒಕ್ಕಲಿಗ, ನಮ್ಮ ಕಡೆನೂ ಒಕ್ಕಲಿಗರ ಅತ್ತಾರ ನಮಗೆ ಹಳ್ಳ್ಯಾಗ. ನಮಗ್ ಪಂಚಮಸಾಲರು ಲಿಂಗಾಯತರ ಅನ್ನೋದಿಲ್ಲ. ಯಾವ ಹಳ್ಳಿ ಪಾಪ ಇಂಟೀರಿಯರ್ ಹಳ್ಳ್ಯಾಗ ನೀವು ಹೋದ್ರಂದ್ರ ಅವ್ರು ಯಾವ ಜಾತಿ ಅನ್ನೋದೇ ಅವ್ರೆಲ್ಲಾರು ಒಕ್ಕಲಿಗರ ಒಕ್ಕಲಿಗರ ಅಂತಾನೆ ಇರ್ತಾರ ಪಂಚಮಸಾಲರು ನಮ್ಮಲ್ಲಿ. ಅದಕ್ಕ ನಾವೆಲ್ಲರೂ ಇವತ್ತು ಗಟ್ಟಿ ಆಗ್ಬೇಕು. shivamogga ದಲ್ಲಿ ಇವತ್ತು ನಾವು ಎಲ್ಲಿಂದ ಹೋರಾಟ ಪ್ರಾರಂಭ ಮಾಡಿದ್ದೀವಿ? Shivappa Nayaka ರ ಪ್ರತಿಮೆಯಿಂದ ಅವರ ಪ್ರೇರಣೆ ತಗೊಂಡು ಈ ಹೋರಾಟ ಯಶಸ್ವಿ ಆಗ್ತದೆ. ಯಾರೂ ಅಂಜಬೇಡ್ರಿ. ಭಾಳ ಆದ್ರೆ ನಿಮಗೆ ಪದಾಧಿಕಾರಿ ಮಾಡ್ಲಿಕ್ಕಿಲ್ಲ, ನಿಗಮ ಮಂಡಳಿ ಅಧ್ಯಕ್ಷ ಮಾಡ್ಲಿಕ್ಕಿಲ್ಲ ಅಟ್ಟೆ. ಆದ್ರೆ ಒಂದು ಮಾತ್ರ ಖರೆ, ನೀವು ಮಾಡಿದಂಥ ಹೋರಾಟ ಅಜರಾಮರ ಉಳಿತದೆ. ಐದುನೂರು ವರ್ಷ ನಮ್ಮ ಸಮುದಾಯ ರಾಮನ ಮಂದಿರ ಹಾಕ್ಬೇಕಂತೇಳಿ ಎಷ್ಟು ಮಂದಿ ಸಾಧು ಸಂತರು, ಎಷ್ಟು ಮಂದಿ ಕಾರ ಸೇವಕರು, ಎಷ್ಟು ಜನ ಬಲಿದಾನ ಕೊಟ್ರು, ಎಷ್ಟು ಗೋಲಿಬಾರ್. ಮುಲಾಯಂ ಸಿಂಗ್ ಯಾದವ್ ಸರ್ಕಾರ ಇದ್ದಾಗ ಸರಿಯೂ ನದಿ ಒಳಗ ಹೆಣಗಳ ರಾಶಿಯನ್ನು ಜಗ್ಗಿ ಹೋಗಿದ್ರು. ಆದರೂ ಲಕ್ಷಾಂತರ ಜನರ ಕನಸು ಇವತ್ತು ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಆಗ್ಬೇಕಾದ್ರೆ ಎಷ್ಟು ತ್ಯಾಗ ಬಲಿದಾನ ಆಗೈತೆ. ಹಂಗೆ ಈ ಸಮಾಜಕ್ಕೆ ಮೀಸಲಾತಿಗೂ ನಾವೆಲ್ಲರೂ ತ್ಯಾಗ ಮಾಡಿದ್ರೆ ನಿಶ್ಚಿತವಾಗಿ ನಮ್ಮ ಬಡ ಮಕ್ಕಳಿಗೆ ಅನುಕೂಲ ಆಗ್ತದೆ ಅನ್ನೋ ಮಾತು ಹೇಳಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದಂತ ಪೂಜ್ಯರು ಈಗ ಮಾತಾಡ್ತಾರೆ. ನಾವೆಲ್ಲರೂ ಕೂಡಿ ಮುಂದಿನ ದಿವಸದಲ್ಲಿ ಬೆಂಗಳೂರಿನಲ್ಲಿ ನಮ್ಮ ಒಂದು ಹೋರಾಟ ಮಾಡಬೇಕು, ರ್ಯಾಲಿ ಮಾಡ್ಬೇಕಂದ್ರ ಸ್ವಯಂ ಪ್ರೇರಣೆಯಿಂದ ಬರ್ರಿ. ಹೋದ್ ಸಲ ಹೆಂಗ ನಮ್ಗೆ ಬೆಂಗಳೂರಿನಾಗ ಜನ ಬಂದ್ರು, ತಮ್ಮದೇ ಮನೆ ಬುತ್ತಿ ತಗೊಂಡು ತಮ್ಮದೇ ಗಾಡಿ ಮಾಡ್ಕೊಂಡು ಊರಾಗ ಹಳ್ಳಿ ಹೋಗಿ ಪಟ್ಟಿ ಹಾಕಿ ಒಂದು ಟೆಂಪೋ ಟ್ರ್ಯಾಕ್ಸ್ ಮಾಡ್ಕೊಂಡು ಹೆಂಗ ನೀವು ಹತ್ತು ಲಕ್ಷ ಮಂದಿ ಬಂದು ಕೂಟಿದ್ದಕ್ಕನೇ ಸರ್ಕಾರ ಅಳಗಾಡಿ ಹೋಯ್ತು. ಬೆಳಗಾವಿ ಅಧಿವೇಶನದಾಗ ಏನಾರ ನಾನು ವಿಧಾನಸಭೆ ಮುತ್ತಿಗೆ ಏನಾರ ನಾ ಅಂತಿದ್ದಂದ್ರೆ ದೊಡ್ಡ ಒಂದು ಹೋರಾಟ ಆಗ್ಬಿಡ್ತಿತ್ತು, ದೊಡ್ಡ ಅನಾಹುತ ಆಗ್ತಿತ್ತು. ನಾವತ್ತು ಅಲೋಕ್ ಕುಮಾರ್ ಅವ್ರು ನಮ್ಮ ಎ ಡಿ ಜಿ ಪಿ ಬಂದು ನನ್ thanks ಅಂತ ಹೇಳಿದ್ರು, ಇಲ್ಲ ಸರ್ ಭಾಳ ಒಳ್ಳೆ ಕೆಲಸ ಮಾಡಿದ್ರಿ, ಇಲ್ಲಾಂದ್ರೆ ಕಂಟ್ರೋಲ್ ಆಗ್ತಿದ್ದಿಲ್ಲ. ವಿಧಾನಸಭಾ ಸುವರ್ಣಸೌಧ ಬೆಳಗಾವದಲ್ಲಿ ದೊಡ್ಡ ಒಂದು ಕಾಂಡ ಆಗ್ತಿತ್ತು, ಅದನ್ನು ನೀವು ಉಳಿಸಿದ್ರೆ ಅಂತ ಹೇಳಿ ನಮ್ಮ ಅಲೋಕ್ ಕುಮಾರ್ ಅವರು ಎ ಡಿ ಜಿ ಪಿ ಅವರು ಬಂದು ನನಗೆ thanks ಕೊಟ್ಟೋದ್ರು. ನಾವು ಯಾವುದೇ ಹೋರಾಟ ಯಾವುದೇ ಒಂದು ಇದನ್ನ ಹಿಂಸಾತ್ಮಕ ಮಾಡ್ಲಿಕ್ಕೆ ನಮಗೆ ತಯಾರಿಲ್ಲ. ನಮ್ಮ ನ್ಯಾಯವಾದಂತ ಮಾ ಹೋರಾಟವನ್ನ ಬೆಂಗಳೂರಿನಲ್ಲಿ ಹಂಗೆ ಮಾಡಿದ್ರು. ಒಬ್ಬ I P S ಅಧಿಕಾರಿನ ಕಳಿಸಿದ್ರು, ಲಿಂಗಾಯತರವನೇ ಅವನು. ಅವ ಬಂದು ನನ್ನ ಅರೆಸ್ಟ್, ನಿಮ್ನೆಲ್ಲ ಅರೆಸ್ಟ್ ಮಾಡ್ತೀನಂದ. ನಾ ಹೇಳ್ದವನಿಗೆ, ನೀ ಯಾರು ಚೀಲಾದಿ ಗುರ್ತದ, ನನ್ನ ಅರೆಸ್ಟ್ ಮಾಡಿದ್ರ ಇನ್ನು ಕೆಲವು ದಿವಸ ನೀನೇ ಅರೆಸ್ಟ್ ಆಗ್ತಿ ಅಂತ ಹೇಳ್ದೆ. ಈಗ ಅದು ಅರೆಸ್ಟ್ ಆಗೋ ಕಾಲ ಬಂದೈತೆ ಆ ಅಧಿಕಾರಿ, ಅವ ಯಾವ ಅನ್ನೋದು ನಿಮ್ಗೆ ಗುರ್ತಾಗ್ತದೆ ಮುಂದಿನ ದಿವಸ. ಏನೋ ಮಾಡ್ಯಾರ, ದೊಡ್ಡದೈತದ. ಹಿಂಗ ನಮ್ಮ ಸಮಾಜ ಒಂದ ಕಾರ್ಯ ಇದು ಹೋರಾಟವನ್ನ ಹತ್ತಿಕ್ಕಲಿಕ್ಕೆ ನಮ್ಮನ್ನೆಲ್ಲ ಅರೆಸ್ಟ್ ಮಾಡ್ತೀನಿ ಅಂತ ಬಂದ್ರು. ಗುರುಗಳು ಇದ್ರು, ನಾ ಹೇಳ್ದವ್ರಿಗೆ, ಆ I P S ಆಫೀಸರ್ಗೆ, ಮಾಡಪ್ಪ ನೀ ಅರೆಸ್ಟ್ ಮಾಡ್ತಿಲ್ಲ ಮಾಡು, ಇಲ್ಲಾಂದ್ರೆ ಮುಂದೆ ನೀ ಅರೆಸ್ಟ್ ಆಗ್ತೀನಿ ನೋಡಕತ್ತಿ ಅಂತ ಹೇಳಿದೆ. ಆ ಕಾಲ ಬರ್ಲಾಕತ್ತೈತಿ ಇನ್ನು ಕೆಲವು ದಿವಸನಾಗ ಅದು ಆ ಗಿರೇಕೆ ಅರೆಸ್ಟ್ ಆಯ್ತಂದ್ರೆ ಅದೇ ಗಿರೇಕೆ ತಿಳ್ಕೊಬೇಕು ಆಟೆ. ಇಷ್ಟು ಹೇಳಿ ನಮ್ಮ ಕೆಣಕಲಾಕ್ ಬರ್ಬೇಡ್ರಿ. ಹಿಂದಕ್ಕ ಇಲ್ಲಿ ಒಂದು ಹೋರಾಟ ಮಾಡ್ತೀನಿ ಗುರುಗಳು ಬಂದ್ರೆ ಒನ್ ಫಾರ್ಟಿ ಫೋರ್ ಲಾಗು ಮಾಡಿದ್ರಿ, ಇಲ್ಲಿ ಮಾಡಿದ್ರಲ್ರಿ ಇಲ್ಲಿ. ಇವತ್ತ ನಮಗೆ ಯಾವುದೇ ರೀತಿ ಆತಂಕ ಮಾಡದೆ ಎಲ್ಲ ಪೊಲೀಸ್ ಇಲಾಖೆದವರು.